ನಮಸ್ಕಾರ, Swayam Paaka ಅಭಿಮಾನಿಗಳಿಗೆ ನವರಾತ್ರಿ ಹಬ್ಬದ ಶುಭಾಶಯಗಳು. ಸಾಮಾನ್ಯವಾಗಿ ಹಬ್ಬ ಅಂದರೆ ಎಲ್ಲರ ಮೊದಲು ವಿಶೇಷವಾದ ಅಡುಗೆಯನ್ನು ಮಾಡ್ತೀವಿ, ಹಾಗೆ ಅದನ್ನು ನೈವೇದ್ಯಕ್ಕೆ ಇಡುವ ಪದ್ಧತಿ ಇದೆ. ಈ ದಿನ ನಾನು ನೈವೇದ್ಯಕ್ಕೆ ಹೇಗೆ ಬಡಿಸೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಹಬ್ಬ ಅಂದರೆ 2 ಕೋಸಂಬರಿ, 2 ಪಲ್ಯ, ಹಾಗೆ ಚಿತ್ರಾನ್ನ, ಪಾಯಸ, ಅನ್ನ, ತೊವೆ ಇದನ್ನು ಮಾಡುವಂಥ ಪದ್ಧತಿ ಇದೆ. ಇದ್ರ ಜೊತೆಗೆ ನೀವು ವಿಶೇಷವಾಗಿ ಮಾಡಿರ್ತಕ್ಕಂತಹ ಸಿಹಿ ಪದಾರ್ಥ, ಹಾಗೆ ಬೇರೆ ಕರಿದ ಪದಾರ್ಥ ಇನ್ನೇನು ಮಾಡಿರ್ತೀರೋ ಅದನ್ನೆಲ್ಲ ಕೂಡ ನೀವು ಇಡಬಹುದು.
ನೈವೇದ್ಯಕ್ಕೆ ಬಡಿಸ್ಬೇಕಾದ್ರೆ ನೀವು ಬೆಳ್ಳಿ ತಟ್ಟೆ ಅಥವಾ ಬಾಳೆ ಎಲೆಯಲ್ಲಿ ಇಡಬೇಕು. ಮೊದಲಿಗೆ ಬಲಗಡೆ, ತಟ್ಟೆಯ ಬಲಗಡೆ ಬರುವಂತೆ ತುಪ್ಪ ಹಾಕಿ. ತುಪ್ಪ ಬಡಿಸಿದ ಮೇಲೆ ತುಪ್ಪದ ಮೇಲೆ ಪಾಯಸ, ತಟ್ಟೆಯ ಮೇಲ್ಗಡೆ ಎಡಭಾಗದಲ್ಲಿ ಬರುವಂತೆ ಕೋಸಂಬರಿ, ಸೌತೆಕಾಯಿ ಹೆಸರುಬೇಳೆ ಕೋಸಂಬರಿ ಮಾಡಿದ್ದೀನಿ. ಹಬ್ಬಕ್ಕೆ 2 ಕೋಸಂಬರಿ ಮಾಡಬೇಕಾದ್ರಿಂದ ಇನ್ನೊಂದು ಕಡಲೆಬೇಳೆ ಕ್ಯಾರೆಟ್ ಹಾಕಿ ಕೋಸಂಬರಿ ಮಾಡಿದ್ದೀನಿ. ನಂತರದಲ್ಲಿ ಪಲ್ಯ, ನಾನು ನವಿಲುಕೋಸು ಪಲ್ಯ ಮಾಡಿದ್ದೀನಿ. 2 ಪಲ್ಯ ಮಾಡಬೇಕು. ಇನ್ನೊಂದು ಸೊಪ್ಪಿನ ಪಲ್ಯ ಮಾಡಿದ್ದೀನಿ. ನೀವು ಯಾವುದೇ 2 ತರಕಾರಿ ಪಲ್ಯ ಮಾಡಿದರೂ ಆಗುತ್ತೆ. ಎಡಗಡೆ ಮಧ್ಯದಲ್ಲಿ ಚಿತ್ರಾನ್ನ, ನಂತರದಲ್ಲಿ ನೀವು ಸಿಹಿ ಯಾವ ಪದಾರ್ಥ ಮಾಡಿರ್ತೀರೋ ಅದು. ನಾನು ಹೋಳಿಗೆ ಮಾಡಿದ್ದೀನಿ, ಹೋಳಿಗೆ ಇಟ್ಟಿದ್ದೀನಿ. ಹಾಗೆ ಖಾರಕ್ಕೆ ಹೀರೆಕಾಯಿ bonda ಮಾಡಿದ್ದೀನಿ, ಅದನ್ನು ಇಡ್ತಾ ಇದ್ದೀನಿ. ಎಲ್ಲ ಪದಾರ್ಥಗಳನ್ನು ಬಡಿಸಿ ಆದಮೇಲೆ ಮಧ್ಯದಲ್ಲಿ ಅನ್ನ, ಅನ್ನದ ಮೇಲೆ ತೊವೆ, ಕೊನೆಯಲ್ಲಿ ತೊವೆ ಮೇಲೆ ತುಪ್ಪ. ಹಾಗೆ ನೀವು ಸಿಹಿ ಪದಾರ್ಥ ಮಾಡಿರ್ತೀರಲ್ಲ ಅದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕಿದರೆ ನಿಮಗೆ ನೈವೇದ್ಯಕ್ಕೆ ತಟ್ಟೆ ಸಿದ್ಧವಾಗಿದೆ. ಇಲ್ಲಿ ನೈವೇದ್ಯಕ್ಕೆ ಬಡಿಸಿದಂತಹ ಅಡುಗೆ ಪದಾರ್ಥಗಳ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ನೈವೇದ್ಯಕ್ಕೆ ಬಡಿಸಿದ ಕ್ರಮದಲ್ಲೇ ನಮ್ಮ ಮನೆಗಳಲ್ಲಿ ಹಬ್ಬದಲ್ಲಿ ಹಾಗೆ ಸಮಾರಂಭಗಳಲ್ಲಿ ಕೂಡ ಊಟಕ್ಕೆ ಬಡಿಸೋ ಪದ್ಧತಿ ಇದೆ. ಕೆಲವೊಂದು ಮನೆಗಳಲ್ಲಿ ಮಾಡಿದ ಅಡುಗೆ ಪದಾರ್ಥಗಳನ್ನ ಆ ಪಾತ್ರೆಗಳಲ್ಲೇ ನೈವೇದ್ಯಕ್ಕೆ ಇಡುವಂತಹ ಪದ್ಧತಿ ಕೂಡ ಇದೆ.
ನಮ್ಮಲ್ಲಿ ಪಾಯಸದಿಂದ ನೈವೇದ್ಯವನ್ನು ಬಡಿಸತಕ್ಕಂತಹ ಪದ್ಧತಿ ಇದೆ. ಕೆಲವೊಂದು ಕಡೆ ಉಪ್ಪಿನಿಂದ ನೈವೇದ್ಯವನ್ನು ಶುರು ಮಾಡಿದಂತಹ ಪದ್ಧತಿ ಕೂಡ ಇದೆ. ಇದು ನಿಮ್ಮಲ್ಲಿ ನಿಮ್ಮ ಹಿರಿಯರು ಹೇಗೆ ಮಾಡಿದ್ರು ಆ ಸಂಪ್ರದಾಯದಂತೆ ನೀವು ಮಾಡಿಕೊಂಡು ಬನ್ನಿ. ನೋಡಿದ್ರಲ್ವಾ ನೈವೇದ್ಯಕ್ಕೆ ಅಡುಗೆ ಪದಾರ್ಥವನ್ನು ಹೇಗೆ ಬಳಸೋದು ಅಂತ ಹೇಳಿ. ನಮಸ್ಕಾರ.